ಅಬ್ಬಬ್ಬ, ಕೆಲವು ಮಾಧ್ಯಮಗಳಿಗಂತೂ ಈಗ ದಿನವೂ ಹಬ್ಬವೋ ಹಬ್ಬ. ಲೋಕಸಭಾ ಚುನಾವಣೆಯ ನಂತರ ಪ್ರತಿದಿನ ಸುದ್ದಿಯ ಭರ್ಜರಿ ಭೋಜನ. ಆದರೆ ಸುದ್ದಿಗಳ ವೈಭವೀಕರಣ, ತಪ್ಪುದಾರಿ, ಇವರದೇ ತೀರ್ಪು. ಎಂತಹ ಘೋರ ದುರಂತ! ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಲೋಕಸಭಾ ಚುನಾವಣೆ ಹಾಗೂ ಫಲಿತಾಂಶ, ಪ್ರಜ್ವಲ್ ಪೆನ್‌ಡ್ರೈವ್ ಪ್ರಕರಣ, ಹೆಚ್.ಡಿ ರೇವಣ್ಣನ ಬಂಧನ, ಚಂದನ್ ಶೆಟ್ಟಿ ನಿವೇದಿತಾ ವಿಚ್ಛೇದನದ ಸುದ್ದಿ, ಯುವರಾಜ್‌ಕುಮಾರ್ ಡೈವೋರ್ಸ್ ಪ್ರಕರಣ, ನಂತರ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಮತ್ತು ತಂಡದ ಬಂಧನ, ಇದೀಗ ಸಲಿಂಗ ಕಾಮ ದೌರ್ಜನ್ಯದ ಆರೋಪದ ಅಡಿಯಲ್ಲಿ ಸೂರಜ್ ರೇವಣ್ಣನ ಬಂಧನ. ಅಬ್ಬಾ, ಹಬ್ಬ ಮಾಡೋ ಕೆಲವು ಮಾಧ್ಯಮಗಳಿಗೆ ಹೀಗೆ ನಿರಂತರವಾಗಿ ಆಹಾರ ಸಿಕ್ಕಿದ್ರೆ ಕೇಳೋದೇ ಬೇಡ. ಕೆಲವರಂತೂ ಈ ಸುದ್ದಿಗಳ ಬೆಳವಣಿಗೆಗಳು ನಡೆಯೋ ಮೊದಲೇ ಹಿಂಗಾಯ್ತು ಹಂಗಾಯ್ತು ಅಂತ ನಮ್ಮಲ್ಲೇ ಮೊದಲು ಅಂತ ಹೇಳ್ಕೊಳ್ಳೋ ಭರದಲ್ಲಿ ತಪ್ಪು ಮಾಹಿತಿಗಳನ್ನ ನೀಡ್ತಾ ಇರೋದು ನಿಜಕ್ಕೂ ಮಾಧ್ಯಮ ಲೋಕಕ್ಕೆ ಅವಮಾನ. ಅದರಲ್ಲೂ ಯಾವಾಗ ಟಿವಿ ಮೀಡಿಯಾ ಬಂತೋ ಅಲ್ಲಿಂದಾಚೆಗೆ ಕೆಟ್ಟ ಸ್ಪರ್ಧೆ ಏರ್ಪಟ್ಟ ಪರಿಣಾಮ ಮಾಧ್ಯಮಗಳಿಗೆ ಬೆಲೆಯೇ ಇಲ್ಲದ ಹಾಗಾಗಿದೆ. ಅಂಥದ್ರಲ್ಲಿ ಈ ರೀತಿ ಸಾಲು ಸಾಲು ಘಟನೆಗಳು ನಡೆದಾಗ ಕೆಲವು ಎಲೆಕ್ಟ್ರಾನಿಕ್ ಮೀಡಿಯಾಗಳು ತಮ್ಮ ಜವಾಬ್ದಾರಿಯನ್ನೇ ಮರೆತು ಸುದ್ದಿಗಳನ್ನ ಅತಿ ರಂಜನೀಯವಾಗಿ ತೋರಿಸ್ತಾ ಇರೋದು ದುರಂತವೇ ಸರಿ. ಪ್ರಜ್ವಲ್ ರೇವಣ್ಣನ ಬಂಧನದ ಸಮಯದಲ್ಲೂ ಇದೇ ಆಯ್ತು. ತಾವೇ ಎಲ್ಲ ಕಣ್ಣಲ್ಲಿ ನೋಡಿರೋ ಹಾಗೆ ಸುದ್ದಿಗಳನ್ನ ಪ್ರಸಾರ ಮಾಡೋದಕ್ಕೆ ಶುರು ಮಾಡಿದ್ರು. ವಿದೇಶದಲ್ಲಿ ಇದ್ದ ಪ್ರಜ್ವಲ್ ರೇವಣ್ಣ ಬರುವಾಗ ವಿಮಾನದಲ್ಲಿ ಎಷ್ಟು ಸಲ ಮೂತ್ರ ವಿಸರ್ಜನೆ ಹೋದ, ಅವನ ಬಳಿ ಎಷ್ಟು ಬ್ಯಾಗ್ ಇತ್ತು, ಮುಖದಲ್ಲಿ ಎಷ್ಟು ಗಡ್ಡ ಬೆಳೆದಿತ್ತು ಅನ್ನೋದನ್ನೆಲ್ಲ ಆತ ಏರ್ಪೋರ್ಟ್ನಲ್ಲಿ ಇಳಿಯೋ ಮೊದಲೇ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕೋದಕ್ಕೆ ಶುರು ಮಾಡಿದ್ರು. ಆತ ವಿಮಾನ ನಿಲ್ದಾಣದಿಂದ ಹೊರಗೆ ಬರೋ ಮೊದಲೇ ಕೆಲವರು ಪ್ರಜ್ವಲ್ ಇರೋ ಪೊಲೀಸ್ ವಾಹನ ಇನ್ನೇನು ಬೌರಿಂಗ್ ಆಸ್ಪತ್ರೆ ಗೇಟ್ ದಾಟೇ ಬಿಡ್ತು ಅಂತ ಸುದ್ದಿ ಹಾಕ್ತಾರೆ. ನಾವೇ ಮೊದಲು ಅನ್ನೋ ಆತುರ ಅನಾಹುತಗಳು ನಟ ದರ್ಶನ್ ಬಂಧನವಾದ ಮೇಲಂತೂ ಅಸಹ್ಯ ಹುಟ್ಟಿಸೋ ಮಟ್ಟಕ್ಕೆ ಜಾಸ್ತಿಯಾಗೋಗಿದೆ. ನಮ್ಮಲ್ಲೊಂದು ನ್ಯಾಯಾಲಯ ಇದೆ, ಅಲ್ಲಿ ವಿಚಾರಣೆ ನಡೆಯುತ್ತೆ, ಅದನ್ನ ಪರಿಶೀಲನೆ ಮಾಡಿ ತೀರ್ಪು ಕೊಡೋದಕ್ಕೆ ನ್ಯಾಯಾಧೀಶರು ಇರ್ತಾರೆ ಅನ್ನೋದನ್ನ ಕೆಲವು ಮಾಧ್ಯಮಗಳು ಮರೆತೇ ಬಿಟ್ಟಿರೋ ಹಾಗಿದೆ. ಇನ್ನು ಪೊಲೀಸರು ಕೊಲೆ ಪ್ರಕರಣದ ಸಾಕ್ಷಿಗಳನ್ನ ಕಲೆ ಹಾಕೋ ಮೊದಲೇ ದರ್ಶನ್ಗೆ ಶಿಕ್ಷೆಯನ್ನು ಪ್ರಕಟ ಮಾಡಿಬಿಡೋ ಹಂತಕ್ಕೆ ಈ ಮಾಧ್ಯಮಗಳು ಹೋಗ್ತಾವೆ ಅಂದ್ರೆ ಪತ್ರಿಕಾ ಧರ್ಮ ಅನ್ನೋದು ಎಲ್ಲಿ ಮಾಯವಾಗಿ ಹೋಯ್ತೋ ಗೊತ್ತಾಗ್ತಿಲ್ಲ. ಈ ಪ್ರಕರಣಗಳನ್ನ ಇವರೇ ವಿಚಾರಣೆ ಮಾಡ್ತಾರೆ, ಇವರೇ ಜಡ್ಜ್ಮೆಂಟ್ ಕೊಡ್ತಾರೆ, ಮುಂದೆ ಆಗಬಹುದಾಗಿರೋದನ್ನು ಆಗೇ ಹೋಯ್ತು ಅನ್ನೋ ಹಾಗೆ ಜನರ ದಾರಿ ತಪ್ಪಿಸೋ ಈ ಮಾಧ್ಯಮ ಸಂಸ್ಕೃತಿ ನಿಜಕ್ಕೂ ಕೂಡ ಅಪಾಯಕಾರಿ.
ಸುದ್ದಿಗಳ ಪ್ರಸಾರ ಈಗ ಕೇವಲ ಸುದ್ದಿಯಾಗಿ ಮಾತ್ರ ಉಳ್ಕೊಂಡಿಲ್ಲ. ಎಲ್ಲಿಯೂ ಮನೋರಂಜನೆಯ ಚಾನೆಲ್ಗಳ ಹಾಗೆ ಸುದ್ದಿಗಳಿಗೆ ಮಸಾಲೆ ಹಾಕಿ ವೈಭವೀಕರಿಸಿ ತಮ್ಮದೇ ಕಲ್ಪನೆಯಲ್ಲಿ ರಂಜನೆಯನ್ನ ನೀಡುವುದೇ ಕೆಲವು ಚಾನೆಲ್ಗಳ ಉದ್ದೇಶವಾದಂತೆ ಕಾಣಿಸ್ತಾ ಇದೆ. ಸುದ್ದಿಗಳನ್ನ ಕೊಡೋ ಆತುರದಲ್ಲಿ ಸತ್ತವರ ಮನೆಯವರನ್ನು ಹೇಗೆ ಮಾತನಾಡಿಸಬೇಕು ಅನ್ನೋ ಸಭ್ಯತೆಗೆ ಗೊತ್ತಿಲ್ಲ. ಸುದ್ದಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾರನ್ನ ಮಾತನಾಡಿಸಬೇಕು ಅನ್ನೋ ಪರಿವೇ ಮೊದಲಿಲ್ಲ. ಅದರಲ್ಲೂ ದರ್ಶನ್ ಪ್ರಕರಣದಲ್ಲಂತೂ ಎಂತೆಂಥವರ ಮುಂದೆ ಮೈಕ್ ಹಿಡಿದಿದ್ದಾರೆ ಅಂದ್ರೆ ಇವರ ಚಾನೆಲ್ ನೋಡೋ ಆ ಜನರನ್ನ ದೇವರೇ ಕಾಪಾಡಬೇಕು. ಮಾಧ್ಯಮಗಳು ಖಂಡಿತ ಬೇಕು. ಇವತ್ತು ಮಾಧ್ಯಮಗಳಿಲ್ಲದೆ ಹೋಗಿದ್ರೆ ಅದೆಷ್ಟೋ ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇರಲಿಲ್ಲ. ಬಂದ್ರೂ ಹಾಗೆಯೇ ಮುಚ್ಚಿ ಹೋಗ್ತಾ ಇದ್ವು. ಮಾಧ್ಯಮಗಳಿಂದಾಗಿಯೇ ಭ್ರಷ್ಟ ರಾಜಕಾರಣಿಗಳ, ಅಧಿಕಾರಿಗಳ ಬಣ್ಣ ಬಯಲಾಗ್ತಿದೆ. ಆದ್ರೆ ಇದೇ ಸಮಯದಲ್ಲಿ ಮಾಧ್ಯಮಗಳಿಗೂ ಅಷ್ಟೇ ಜವಾಬ್ದಾರಿ ಇರಬೇಕಾಗತ್ತೆ. ಇವತ್ತು ಕೆಲವು ಮಾಧ್ಯಮ ಹಾಗೂ ಮಾಧ್ಯಮ ವ್ಯಕ್ತಿಗಳು ರಾಜಕಾರಣಿಗಳಿಗಿಂತ ಪರಮ ಭ್ರಷ್ಟರಾಗಿದ್ದಾರೆ ಅನ್ನೋ ಆರೋಪ ಸುಮ್ಮನೆ ಬಂದಿಲ್ಲ. ಒಂದು ಚಾನೆಲ್ ನಡೆಯೋದಕ್ಕೆ ತಿಂಗಳಿಗೆ ಒಂದೆರಡು ಕೋಟಿಗಳೇ ಬೇಕು. ಅಷ್ಟೊಂದು ಹಣ ಎಲ್ಲಾ ಚಾನೆಲ್ಗಳಿಗೆ ಪ್ರಾಮಾಣಿಕವಾಗಿಯೇ ಬರ್ತಿದ್ಯಾ ಅನ್ನೋ ಪ್ರಶ್ನೆಯ ಹಿಂದಿನ ಮರ್ಮ ಜನರಿಗೂ ಕೂಡ ಗೊತ್ತಿದೆ. ಪರಿಸ್ಥಿತಿ ಹೀಗಿರುವಾಗ ಸುದ್ದಿಗಳನ್ನ ಪ್ರಸಾರ ಮಾಡೋದ್ರಲ್ಲಾದ್ರೂ ಕನಿಷ್ಠ ಸಂಯಮ, ಸಭ್ಯತೆ, ಸತ್ಯಗಳನ್ನ ಇಟ್ಕೊಳ್ಬೇಕಾಗತ್ತೆ ಅನ್ನೋದೇ ನಮ್ಮ ಪ್ರಶ್ನೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.